ಚಳ್ಳಕೆರೆ ನಗರದ ಹೊರವಲಯದ ಪಾವಗಡ ರಸ್ತೆಯಲ್ಲಿ ಹಾದು ಹೋಗಿರುವ ರೈಲು ಮಾರ್ಗಕ್ಕೆ ಮೇಲ್ಸೇತುವೆ ನಿರ್ಮಿಸುವಂತೆ ಆಗ್ರಹಿಸಿ ವಿವಿಧ ರೈತ ಸಂಘಟನೆಗಳು ರೈಲ್ವೆ ಗೇಟು ಬಳಿ ಅನಿರ್ದಿಷ್ಟ ಪ್ರತಿಭಟಿಸಿ ರೈಲ್ವೆ ಸಚಿವ, ಸಂಸದ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗುವ ಮೂಲಕ ಆಕ್ರೋಶವನ್ನ ಹೊರಹಾಕಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಮೇಲ್ಸೇತುವೆ ನಿರ್ಮಾಣ ಮಾಡುವ ಭರವಸೆ ನೀಡುವ ತನಕ ಪ್ರತಿಭಟನೆ ಮಾಡಲಾಗುವುದು ಎಂದು ರೈತ ಮುಖಂಡರು ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಕೆಬಿ ಭೂತಯ್ಯ, ರೆಡ್ಡಿಹಳ್ಳಿ ವೀರಣ್ಣ, ಚಿಕ್ಕಣ್ಣ, ನಿವೃತ್ತ ಪ್ರಾಚಾರ್ಯ ಶಿವಲಿಂಗಪ್ಪ ಸೇರಿದಂತೆ ವಿವಿಧ ರೈತ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. Bureau reporter Mounesh Achar, PrajaPower T V, Challakere.
ಕ್ಕಾಗಿ ಹೋರಾಟ. ನೀವೆಲ್ಲ ಏ, ಸುಮ್ನೆ. ನೀವೆಲ್ಲ ಸೈನಿಕರಿದ್ದಂಗಲ್ಲ, ನಾವು ಈ ಕಿತ್ತೂರಿನವರೆಲ್ಲ ಕಮಾಂಡರ್ ಇದ್ದಂಗೆ, ಕಮಾಂಡರ್ ಇದ್ದಂಗೆ, ಒಬ್ಬ ಮಿಲಿಟರಿ ಕಮಾಂಡರ್ ಇದ್ದಂಗೆ. ನಾವು ಯುದ್ಧ ಮಾಡೋದು ಕೇಂದ್ರ ಸರ್ಕಾರ ಮೇಲೆ. ದಯವಿಟ್ಟು ಸುಮ್ಮನೆ ಕೂತ್ಕೊಳ್ಳಿ. ನಾವು ಯುದ್ಧ ಮಾಡ್ತಿರೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ. ನಾವೇನು ಪಾಂಪ್ಲೆಟ್ ಮಾಡ್ಸಿದೀವಿ, ಅನಿರ್ದಿಷ್ಟ ಕಾಲ ಜನ ಸತ್ಯಾಗ್ರಹ ಅಂತ. ಹೌದಾ? ಅನಿರ್ದಿಷ್ಟ ಅಂದ್ರೆ ಒಂದ್ ದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ಮೂರು ದಿನ ಆಗ್ಬೋದು. ನಾವು ಇವತ್ತು ಶಾಂತ ರೀತಿಯಾಗಿ ಚಳವಳಿ ಮಾಡ್ತೇವೆ. ನಾಳೆ ಡಿಜಿಟಲ್ ಪೊಲೀಸ್ ಹೋಗುತ್ತೆ. ನಾಳೆ ಬಗ್ದಿದ್ರೆ ಅವಾಗ ನಾಳೆ ತೀರ್ಮಾನ ತಗೊಳ್ತೀವಿ. ಹಿಂಗೆ ದಯವಿಟ್ಟು ಇದು ಶಿಸ್ತು. ಅದಕ್ಕೆ ಹೇಳಿದ ಒಬ್ಬ ಒಬ್ಬ ಸೈನಿಕರು ಯಾರು ನಾವು ಇದಕ್ಕೆ ಬಲಿಯಾಗಬಾರದು. ಮಿಲಿಟರಿ ಅವನ ಕಮಾಂಡರ್ ಅವನ ಆಟ ಮಾಡಬಾರ್ದು. ಕಮಾಂಡರ್ ಅವನ.
ಏನಪ್ಪ ಪುತ್ರ ಮನೆ ಎದ್ದೋಳ ನೋಡ್ರಿ, ಇನ್ನು ನಾಲ್ಕು ದಿವಸ ಆಗ್ಲಿ. ಅವ್ರು ಯಾರ ಮೇಲಧಿಕಾರಿಗಳು ಬಂದು ನಮ್ಗೆ ಪೂರ್ತಿ ಭರವಸೆ ಆಗಿ ಮಾಡ್ತೀವಿ ನಾವು ಎದ್ದೋಗ್ಬಾರ್ದು ನಾವು. ಹಾ, ಇದು ಆಗ್ಲಿ ಆಗ್ಲಿ, ಒಂದ್ ಹಂತತ್ವ ಇನ್ನು ಒಂದ್ ಒಂದೊಂದು ಹಂತತ್ವ ಮಾಡೋಣ. ಆ, ಇಲ್ಲ ಇಲ್ಲ, ಹಂತತ್ವ ಮಾಡೋಣ. ಒಟ್ ನಾವ್ ಇಲ್ಲಿ ಬಂದಿರೋನ್ ಯಾರು ಎದ್ದೋಗಲ್ಲ. ಆ ಮಾತಾಡ ಮಾತಾಡ.